ಕೊಡಿಚಿರುವು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಸಮಾಜ ಸೇವಕರು ಕೆಕೆ ಮಂಜುನಾಥ್ರವರು, ನಿರ್ದೇಶಕರು, ಕೋಲಾರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟ ಅಡ್ಗಲ ಕ್ಷೇತ್ರ, ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು, ಗೌರವಾನ್ವಿತ ಸಮಾಜ ಸೇವಕರು ಕೆಕೆ ಮಂಜುನಾಥ್ರವರು, ನಿರ್ದೇಶಕರು, ಅಡ್ಡಗಲ್ ಕ್ಷೇತ್ರ, ಕೋಲಾರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟ ಸಂಘ ಹಾಗೂ ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು, ಗೌರವಾನ್ವಿತ ಅಧ್ಯಕ್ಷರು ಕೆಜಿ ದೇವರಾಜ್ರವರು, ಉಪಾಧ್ಯಕ್ಷರು ಕೆಸಿ ರಾಮಾಂಜನೇಯ, ನಿರ್ದೇಶಕರು M Venkatesh Reddy, Munivenkatappa, A Shivareddy, K V Anandkumar, K B Venkatesh, K N Narasimhappa, Nagamani, Ratnamma, ಸಿಬ್ಬಂದಿ ವರ್ಗದವರು, ಮುಖ್ಯ ಕಾರ್ಯನಿರ್ವಾಹಕ ಕೆಎನ್ ಶ್ರೀರಾಮಪ್ಪ ಹಾಗೂ ಊರಿನ ಗಣ್ಯರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು, ಜನಸಾಮಾನ್ಯರು ಭಾಗವಹಿಸಿದರು. ಈ ದಿನ ಸಾಮಾನ್ಯ ಸಭೆ ಡೈರಿ ಅಭಿವೃದ್ಧಿ ಬಗ್ಗೆ ನಿರ್ದೇಶಕರು ಕೆಕೆ ಮಂಜುನಾಥ್ರವರು ಸಲಹೆ ಸೂಚನೆಗಳು ತಿಳಿಸಿದರು. ಅದೇ ರೀತಿ ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜರವರು ಎಲ್ಲಾ ರೀತಿಯ ಹಾಲು ಅಭಿವೃದ್ಧಿಯ ಉತ್ತಮ ಗುಣಮಟ್ಟ, ಎಲ್ಲರೂ ಸಹಕರಿಸಿ ಇನ್ನು ಹೆಚ್ಚಿನ ರೀತಿ ಸರ್ಕಾರದ ಹಣ ದೊರೆಯುತ್ತದೆ. ಡೈರಿಗೆ ಸಂಬಂಧಪಟ್ಟ ವಿಚಾರಗಳು ಸಭೆಯಲ್ಲಿ ವ್ಯಕ್ತಪಡಿಸಿದರು. ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಕೃತಜ್ಞತೆಗಳು ತಿಳಿಸಿದರು.
ರೈತರಿಗೆ ನಾನು ಹೇಳೋದು ಚಿಕ್ಕ ಸಲಹೆ ಏನಂದ್ರೆ, ಎಷ್ಟೇ ದೊಡ್ಡ ಇರಲಿ, ಎಷ್ಟು ಕೂಲಿಗೆ ಇರಲಿ, ಒಂದು ಹಸು ಇಟ್ಕೊಂಡ್ರೆ ಆ ಮನೆ ಉದ್ಧಾರ ಆಗುತ್ತೆ. ನಮ್ ಕಣ್ ಮುಂದೆನೆ ಕಾಣಿಸುತ್ತೆ ಇದರಿಂದ ಲಾಭ ಇದೆಯಾ ಲಾಭ ಇಲ್ಲ ಅಂತೇಳಿ. ಅದನ್ನ ಮಾಡ್ಕೊಂಡೋಗ್ಬೇಕು. ಮತ್ತೆ ನಮ್ಮ ಡೈರಿಯಲ್ಲಿ ಅನಲೈಸರ್ ಇಲ್ಲ, ಯಾಕಂದ್ರೆ ನಮ್ಮ ಡೈರಿ ಲಾಸ್ ಅಲ್ಲಿ ಇತ್ತು, ತಗೊಂಡಿಲ್ಲ ನಾವು. ಅನಲೈಸರ್ ತಗೊಂಡ್ರೆ ಈಗ ಹಾಲವಾಡದಲ್ಲಿ ನಾನು ಹೋಗಿದ್ದೆ, ಶಿವಣ್ಣಣ್ಣ ಅವ್ರಿಗೆ ಆ ಫ್ಯಾಟ್ ಪ್ರಕಾರ ನಲವತ್ತೆರಡು ರೂಪಾಯಿ ಬಂದಿದೆ, ನಲವತ್ತೆರಡು ಹದಿನೈದು ಪೈಸೆ. ಐದು ರೂಪಾಯಿ ಸರ್ಕಾರದಿಂದ ಬರುತ್ತೆ ಹೇಳಿದ್ರೆ ಐ ನಲವತ್ತೇಳು ರೂಪಾಯಿ ಆಯ್ತು. ನಾವು ಈಗ ಹೋಲ್ಸೇಲ್ ಕೊಡೋದು ಮೂವತ್ನಾಲ್ಕು ರೂಪಾಯಿ ಮೂವತ್ ಮೂವತ್ತೈದು ಪೈಸೆ ಕೊಡ್ತೀವಿ. ನಲವತ್ತೇಳು ರೂಪಾಯಿ ಎಷ್ಟು ಲಾಭ ಆಯ್ತು ನೋಡಿ ನಮ್ಗೆ, ಹನ್ನೊಂದು ರೂಪಾಯಿ ಲಾಭ ಬಂತು ನಮ್ಗೆ. ಅದನ್ನ ಯಾವ ಕಾರಣಕ್ಕೂ ನಾವು ಅನಲೈಸರ್ ಒಂದ್ ವೇಳೆ ಈಗ ಕಷ್ಟ ಇದ್ರು ಫಿಫ್ಟಿ ಪರ್ಸೆಂಟ್ ನಾವು ಕೊಡ್ತೀವಿ, ಫಿಫ್ಟಿ ಪರ್ಸೆಂಟ್ ಡೈರಿಯಿಂದ ಕೊಡೋದು, ಅದನ್ನು ಉಪಯೋಗಿಸ್ಕೊಂಡ್ರೆ ಒಳ್ಳೇದು. ಇದೇ ರೀತಿ ದೇವರಾಜು ಮತ್ತು ಯಾರು ನಿರ್ದೇಶಕರಿದ್ದಾರೆ, ಮೂವತ್ತಿರೋ ಲೀಟರ್ ಹಾಲನ್ನ ಇವತ್ತು ಇನ್ನೂರು ಲೀಟರ್ ತಂದ್ರೆ ನಿಮ್ಗೆಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಕಷ್ಟ ಬಿಟ್ಟಿದ್ರೆ ಇನ್ನ ಮುಂದಕ್ಕೆ ಇನ್ನ ಊರಲ್ಲಿ ನೀವು ಎಲ್ರಿಗೂ ರೈತರಿಗೆ ಮನವರಿಕೆ ಮಾಡಿ ಇನ್ನ ನಮ್ಮ ಸಂಸ್ಥೆನ ಒಂದು ಐನೂರು ಲೀಟರ್ವರೆಗೂ ತಗೊಂಡೋದ್ರೆ ಚೆನ್ನಾಗಿರುತ್ತೆ, ನಮ್ಮ ಊರಿಗೂ ಗೌರವ ಬರುತ್ತೆ, ನಿಮ್ಮಿಂದ ರೈತರಿಂದ ನಮಗೂ ಒಂಥರ ತಾಲೂಕಿನ ಇಷ್ಟು ಹಾಲು ಹೋದ್ರೆ ನಮಗೂ ಅಲ್ಲಿ ಗೌರವ ಬರುತ್ತೆ. ದಯವಿಟ್ಟು ಇದನ್ನ ಮಾಡಬೇಕು, ಡೈರಿನ ಉಳಿಸ್ಬೇಕು. ರೈತ ಬದುಕಬೇಕಾದ್ರೆ ತುಂಬಾ ಅವಶ್ಯಕತೆ ಇದೆ, ಅದರಿಂದ ಎಲ್ಲರನ್ನೂ ಮಾಡ್ಕೊಂಡೋಗ್ಬೇಕಂತೇಳಿ ಒಂದು ಹಸು ಇಟ್ಕೊಂಡೆ ಜೀವನ ಮಾಡ್ಬೋದು. ಅದೇ ರೀತಿ ಈಗ ಹಸುಗಳು ನಾವು ತರ್ತೀವಲ್ಲ, ಆ ರಾಸುಗಳಿಗೆ ಮೊದಲು ವಿಮೆ ಮಾಡಿಸ್ತಾ ಇರ್ಲಿಲ್ಲ ನಾವು.
ಏನ್ ಬಿಡು ಅಂತೇಳಿ ಏನು ಆಗೋದಿಲ್ಲ ಅಂತೇಳಿ ನಾವು ಮಾಡಿಸ್ತಾ ಇರಲಿಲ್ಲ. ಆದ್ರೆ ಅದನ್ನು ಮಾಡ್ಲೇಬೇಕು. ಯಾಕಂದ್ರೆ ಒಂದು ಹಸು ಒಂದ್ ಲಕ್ಷ ರೂಪಾಯಿ ಕಡಿಮೆ ಯಾವ್ದು ಬರೋದೇ ಇಲ್ಲ. ಅದು ವಿಮೆ ಮಾಡಿಸಿದ್ರೆ ನಾವು ಒಂದು ಹಸು ಏನು ತೀರ್ಕೊಂಡ್ರೆ ಅದಕ್ಕೆ ಎಪ್ಪತ್ತು ಸಾವಿರ ಕೊಡ್ತೀವಿ. ಮೊದ್ಲಿಗೆ ವರ್ಷಕ್ಕೆ ಒಂದ್ಸರಿನೇ ಮಾಡಿಸ್ತಾ ಇದ್ದಿದ್ದು, ಈಗ ಮೂರು ಸಲ ಮಾಡಿಸ್ತಾ ಇದ್ವಿ. ಅದು ಕೂಡ ಅರ್ಧ ರೈತರು, ಅರ್ಧ ನಮ್ಮ ಸಂಸ್ಥೆಯಿಂದ ಕೊಡ್ತಾ ಇದ್ವಿ. ಸಾವಿರ ರೂಪಾಯಿ ನಾವು ಕೊಡ್ತೀವಿ, ಸಾವಿರ ರೂಪಾಯಿ ನೀವು ಕೊಡ್ತೀರ. ಸಾವಿರ ರೂಪಾಯಿ ನಾವು ಕಟ್ಟಿದ್ರೆ ಏನು ನಮ್ಗೇನು ಲಾಸ್ ಹೋಗಿದಿಲ್ಲ. ಏನು ಹೆಚ್ಚು ಕಮ್ಮಿ ಆದಾಗ ಎಪ್ಪತ್ತು ಸಾವಿರ ಬರುತ್ತೆ. ಮೊದಲಿಗೆ ಆರು ತಿಂಗಳು ಆಗ್ತಾ ಇತ್ತು ದುಡ್ಡು ರಿಟರ್ನ್ ಬರೋದು. ಈಗೆಲ್ಲ ನಮ್ಮನ್ನ ನಾವೆಲ್ಲ ಗಲಾಟೆ ಮಾಡಿ ಇನ್ಶೂರೆನ್ಸ್ ಮೇಲೆ ಬರೀ ಒಂದು ತಿಂಗಳು ಅಥವಾ ಒಂದು ತಿಂಗಳು ಹತ್ತು ದಿವಸಕ್ಕೆ ಬರ್ತಾ ಇದೆ, ಚೆಕ್ ಬರ್ತಾ ಇದೆ. ಚೆಕ್ ರೂಪದಲ್ಲಿ ನಿಮ್ಗೆ ಹಣ ಬರ್ತಾ ಇದೆ. ಆ ಹಣನ ನೀವು ಬೇರೆ ರೀತಿ ಉಪಯೋಗಿಸ್ಕೊಂತೀರಾ. ತಿರ್ಗಿ ಮತ್ತೆ ಒಂದು ಹಸು ತಗೊಂಡ್ರೆ ನಮ್ಮ ಕುಟುಂಬ ಚೆನ್ನಾಗಾಗುತ್ತೆ, ಅದು ಮಾಡಿಸ್ಕೊಂಡೋದಕ್ಕೆ. ಅದೇ ರೀತಿ ನಮ್ಮ ಸಂಸ್ಥೆಯಿಂದ ಎಷ್ಟು ಲಾಭ ಏನೋ ಇರೋದಕ್ಕೆ ಹೇಳ್ತೀನಿ ನೋಡಿ ನಿಮ್ಗೆ. ಹೋಗ್ಬೇಕಾದ್ರೆ ಪ್ರೈವೇಟ್ ಹಾಸ್ಟೆಲು ನಾವು ಹೋಗ್ಬೋದು, ಒಂದು ಲಕ್ಷ ಇಪ್ಪತ್ತು ಸಾವಿರ ವರ್ಷಕ್ಕೆ ಕೊಡ್ಬೇಕು. ಅಥವಾ ಪಿ ಜಿಗೆ ಹೋದ್ರೆ ಏಳು ಸಾವಿರ ಎಂಟು ಸಾವಿರ ಕೊಡ್ಬೇಕು. ಆದ್ರೆ ನಮ್ಮ hostel K M F hostel Komal ನಮ್ಮ ಏನಿದೆಯೋ ನಮ್ಮ ಹಾಸ್ಟೆಲ್ಲಿ ಬರೀ ಮೂರು ಸಾವಿರಕ್ಕೆ ತಿಂಗಳಿಗೆ ಊಟ ಮತ್ತೆ ಇರೋಕ್ಕೆ ವಾಸ್ತವ ಎಲ್ಲ ವಸತಿ ಎಲ್ಲ ಒದಗಿಸ್ತೀವಿ ಅಂತ ಅನುಕೂಲ ನಮಗಿದೆ. ಅದೇ ರೀತಿ ನಮ್ಮ ಡಾಕ್ಟರ್ ಯಾರಾದ್ರೂ ನಮ್ಮ ಡಾಕ್ಟರ್ ಪ್ರೈವೇಟ್ ಡಾಕ್ಟರ್ ಕರೆಸಿದ್ರೆ ನೀವು ಹಸುಗೆ ನೋಡ್ಬೇಕಾದ್ರೆ ಇನ್ನೂರು ರೂಪಾಯಿ ಕೊಡ್ಬೇಕು ನೀವು. ಬರೀ ಐವತ್ತು ರೂಪಾಯಿ ಕೂಪನ್ ಹಾಕಿದ್ರೆ ಸಾಕು, ಬಂದು ನೋಡಿಬಿಟ್ಟು ಮೆಡಿಸಿನ್ ಅವರೇ ಕೊಡ್ತಾರೆ. ಆಚೆ ಕಡೆ ಬರ್ಕೊಡೋ ಬರ್ಕೊಡಲ್ಲ, ಅಲ್ಲೇ ಕೊಟ್ಟು ನಮ್ಗೆ ಹೋಗ್ತಾರೆ. ಇಷ್ಟು ನಮಗೆ ಅನುಕೂಲ ಇದೆ. ಮತ್ತೆ ಜೋಳ ಕೊಡ್ತೀವಿ ರೈತರಿಗೆ. ಜೋಳ ನೂರು ರೂಪಾಯಿ ಇದ್ರೆ ಐವತ್ತು ರೂಪಾಯಿ ಕೆಜಿ, ಇಲ್ಲ ಐವತ್ತು ರೂಪಾಯಿ ಇದ್ರೆ ಇಪ್ಪತ್ತೈದು ರೂಪಾಯಿ ಸಬ್ಸಿಡಿ ರೂಪದಲ್ಲಿ ನಾವು ಜೋಳ ಕೊಡ್ತೀವಿ. ಜೋಳ ಹಾಕೊಂಡು ಅದನ್ನ ಮೇವು ಮಾಡ್ಕೋಬಹುದು. ಒಂದ್ ವೇಳೆ ಜಾಸ್ತಿ ನೀವು ಜೋಳ ಬೆಳೆದ್ರೆ ಅದಕ್ಕೆ ಸೈಲೇಜ್ ಮಿಷನ್ ನಾವೇ ಕಳಿಸ್ತೀವಿ, ಫ್ರೀಯಾಗಿ ಕಳಿಸ್ತೀವಿ, ಫ್ರೀಯಾಗಿ ಮಾಡಿಸ್ಕೊಳ್ಳೋದು ಅಷ್ಟೇ. ನೀವು ನಾವು ಫೋನ್ ಮಾಡಿ ಹೇಳಿದ್ರೆ ಟ್ರ್ಯಾಕ್ಟರ್ ಫ್ರೀಯಾಗಿ ಕಳಿಸ್ತೀವಿ. ಆ ಡೀಸೆಲ್ ಹಾಕೊಂಡು ನೋಡ್ಕೊಂಡ್ರೆ ನೀವು ಅದನ್ನು ಸೈಲೇಜ್ ಮಾಡ್ಕೊಂಡ್ರೆ ವರ್ಷ ಪೂರ್ತಿ ನಾವು ಉಪಯೋಗಿಸ್ಕೋಬೋದು. ಇದೀವಿ, ಬಟ್ ಕೂಲಿಗೆ ಹೋಗೋರು ಇದೀವಿ. ರೈತರ ಕಷ್ಟ ನಮ್ಗೆ ಗೊತ್ತಿದೆ, ಕೂಲಿಯವ್ರ ಕಷ್ಟ ನಮ್ಗೆ ಗೊತ್ತಿದೆ. ಏನೇ ಮಾಡ್ಬೇಕಾದ್ರೂ ನಮ್ಗೆ ಬಂಡವಾಳ ಬೇಕು. ಆದ್ರೆ ಬಂಡವಾಳ ಆಗದೆ ರಿಟರ್ನ್ ಬರುತ್ತಿಲ್ಲ, ಗೊತ್ತಿಲ್ಲ ನಮ್ಗೆ. ಆದ್ರೆ ನಾವು ಇಲ್ಲಿ ಏನಾದ್ರೂ ಒಂದು ಕಷ್ಟ ಬಿದ್ದು ಒಂದು ಲಕ್ಷ ರೂಪಾಯಿ ಒಂದು ಹಸು ತಗೊಂಡ್ರೆ ಹದಿನೈದು ಸಾವಿರಕ್ಕೆ ಒಂದ್ಸರಿ ಖಂಡಿತವಾಗಿ ನಮ್ ಬಿಲ್ ಬಂದೇ ಬರುತ್ತೆ. ನಮ್ಮ ಕಷ್ಟಕ್ಕೇನೋ ಒಂದು ಹಾಗೆ ಆಗುತ್ತೆ. ದೊಡ್ಡ ರೈತರಾದ್ರೆ ಒಂದು ಮೂರು ಹಸು ಇಟ್ಕೊಂಡ್ರೆ ಅವ್ರ ತಿಂಗಳಿಗೇನೋ ಕೂಲಿಗೆ ಅಥವಾ ಸಂಸಾರಕ್ಕೇನೋ ಆಗ್ತದೆ. ಅದೇ ಬಡವರು ಕೂಲಿಗೆ ಹೋಗಿ ಬಂದ್ಮೇಲೆ ಒಂದು ಹಸು ಇಟ್ಕೊಂಡ್ರೆ ಅದಕ್ಕೆ ಹುಲ್ಲು ಗಿಲ್ಲು ಹೊರ್ಕೊಂಡ್ ಬಂದು ಹಾಕಿದ್ರೆ ನಿಜವಾಗ್ಲೂ ಅವ್ರ ಸಂಸಾರ ಚೆನ್ನಾಗಾಗುತ್ತೆ. ಯಾಕಂದ್ರೆ ಒಂದು ಫೀಸ್ ಕಟ್ಟಕ್ಕಾಗ್ಲಿ ಅಥವಾ ಏನೋ ಒಂದು ಒಡವೆ ಗಿಡವೆ ಮಾಡಿಸ್ಕೊಳ್ಳೋಕೆ ಬೇಕಾದ್ರೆ ಅದಂತ ಅದು ಸ್ವಲ್ಪ ಅನುಕೂಲ ಆಗುತ್ತೆ. ಯಾಕಂದ್ರೆ ಕೂಲಿ ಹೋಗೋದು ಮನೆ ಖರ್ಚು ಹೊಡ್ಕೊಂಡು ಹೋದ್ರು ಇದು ನಮ್ಗೆ ಒಂದ್ ಎಲ್ಲೋ ಒಂದ್ ಕಡೆ ಹಿಂದಕ್ಕೆ ಹಾಕೊಳ್ಳೋಕೆ ಒಂದ್ ದಾರಿ. ಅದಕ್ಕೆ ಪ್ರತಿ ಹಳ್ಳಿನೂ ಹಳ್ಳಿನೂ ಡೈರಿ ಇರ್ಲೇ ಪಡಿಸಿದ್ದು. ಅದು ಅಧ್ಯಕ್ಷ ವಹಿಸಿದಂತ ಈ ಹಾಲು ಡೈರಿ ಉತ್ಪಾದಕ ಸಂಘದ ಕೊಡಿಚಿರುವು ಅಧ್ಯಕ್ಷರಾದ ದೇವರಾಜ್ ಸರ್ ಅವರೇ ಮತ್ತು ಉಪಾಧ್ಯಕ್ಷರಾದ ಮಣಿಕಂಠಪ್ಪ ಅವರೇ, ರಾಮ ರಾಮಾಜಪ್ಪನವರೇ, ಎಲ್ಲ ನಿರ್ದೇಶಕರೇ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಶಿವಾರೆಡ್ಡಿ ಅವರೇ, ಈ ಗ್ರಾಮದ ಹಿರಿಯರು ಮುಖಂಡರಾದ ನಮ್ಮ ಪೊಲೀಸ್ ಕೃಷ್ಣಣ್ಣ ಅವರೇ, ಶಿವಾರೆಡ್ಡಿ ಅವರೇ, ಅದೇ ರೀತಿ ನಮ್ಮ ದರ್ಸೂರು ಪಂಚಾಯತಿ ಉಪಾಧ್ಯಕ್ಷರಾದ ಉಮಮ್ಮ ಅವರೇ ಮತ್ತು ಎಲ್ಲ ಊರಿನ ಗ್ರಾಮಸ್ಥರೇ ಮತ್ತು ಎಲ್ಲ ರೈತ ಬಂಧುಗಳೇ, ಇವತ್ತೇನಾದರೂ ನಾವು ಜೀವನ ಮಾಡಬೇಕಾದ್ರೆ ಹೈನುಗಾರಿಕೆ ತುಂಬ ನಮಗೆ ಅವಶ್ಯ.
ಇಲ್ಲಿ ಸ್ಥಳೀಯವಾಗಿ ಲೋಕಲ್ ಸೇಲ್ ಏನಾಗಿದೆ ಅದು ಐವತ್ತ್ ಮೂರು ಸಾವಿರದ ಮುನ್ನೂರ ಐವತ್ತಾಗಿದೆ. ಶಾಂಪಲ್ ನೀವೇನು ಬುಡ್ಡಿ ಹಾಲು ಹಾಕ್ತಿರೋ ಅದು ಹದಿನೆಂಟು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಅರವತ್ತೊಂಬತ್ತು ಪೈಸೆ ಆಗಿದೆ. ಈ ರೀತಿಯಾಗಿ ವ್ಯಾಪಾರ ಲಾಭವಾಗಿ ಒಂದು ಲಕ್ಷ ಏಳು ಸಾವಿರದ ಮುನ್ನೂರ ಹದಿನೇಳು ಅರವತ್ತೇಳು ಪೈಸೆ ಬಂದಿದೆ. ಅದರಲ್ಲಿ ಖರ್ಚುಗಳು ಅರವತ್ತಾರು ಸಾವಿರದ ಏಳ್ನೂರ ಇಪ್ಪತ್ತೆರಡು ರೂಪಾಯಿ ಆಗಿದೆ. ಏನೇನು ಖರ್ಚುಗಳಂದ್ರೆ ಸ್ಟೇಷನರಿ ಎರಡು ಸಾವಿರದ ನಾನೂರ ಹತ್ತು, A M C U service ಅಂತ ಇಪ್ಪ ಎರಡು ಸಾವಿರದ ಇನ್ನೂರ ಮೂರು ರೂಪಾಯಿ ಎಪ್ಪತ್ತೈದು ಪೈಸೆ, ವಿದ್ಯುತ್ ಬಿಲ್ ಮೂರು ಸಾವಿರದ ಒಂಬೈನೂರು, ಪ್ರಯಾಣದ ಭತ್ಯೆ ಸಾವಿರದ ಒಂಬೈನೂರ ಎಂಬತ್ತೈದು, ಬ್ಯಾಂಕ್ ವೆಚ್ಚ ನೂರ ಎರಡು, ಆಡಿಟ್ ಟೈಪಿಂಗ್ ಹತ್ತು ಸಾವಿರ, ಇತರೆ ವೆಚ್ಚ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು, ರಿಪೇರಿ ವೆಚ್ಚ ಒಂಬೈನೂರು, ಹಿಂದಿನ ಒಂದು ಸಾಮಾನ್ಯ ಸಭೆ ಅಂತ ಆರು ಸಾವಿರದ ಎಪ್ಪತ್ತೈದು ರೂಪಾಯಿ ಅರವತ್ತು ಪೈಸೆ, ಆಮೇಲೆ ಸಹಕಾರ ಶಿಕ್ಷಣ ನಿಧಿ ಅಂತ ಮುನ್ನೂರ ಅರವತ್ನಾಲ್ಕು ಐವತ್ನಾಲ್ಕು ಪೈಸೆ, ಕಟ್ಟಡ ನಿಧಿ ಸಾವಿರದ ಏಳ್ನೂರ ಎಂಬತ್ತಾರು ಇಪ್ಪತ್ಮೂರು ಪೈಸೆ, ಶೇರ್ ಡಿವಿಡೆಂಡ್ ಸಾವಿರದ ಮುನ್ನೂರ ಮೂವತ್ತೆಂಟು ರೂಪಾಯಿ, ಮತ್ತೆ ಸದಸ್ಯರ ಬೋನಸ್ ಅರವತ್ತೈದು ಪರ್ಸೆಂಟ್ ಬರ್ತದೆ. ಏನಕ್ಕೆ ಒಂಬತ್ತು ಸಾವಿರದ ಐನೂರ ಎಪ್ಪತ್ತೊಂಬತ್ತು ಎಪ್ಪತ್ತೆರಡು ಪೈಸೆ ಬರ್ತದೆ ಇಲ್ಲಿ ಹಾಲು ಹಾಕಿರೋ ಸದಸ್ಯರಿಗೆ. ಅದೇ ರೀತಿ ಇಲ್ಲಿ ಸಿಬ್ಬಂದಿಗೂ ಬೋನಸ್ ಕೊಡ್ತದೆ ಸಾವಿರದ ನಾನ್ನೂರ ಎಪ್ಪತ್ಮೂರು ಎಂಬತ್ತು ಪೈಸೆ. ಆಮೇಲೆ ದಾನ ಧರ್ಮದ ನಿಧಿ ಸಾವಿರದ ನಾನ್ನೂರ ಎಪ್ಪತ್ಮೂರು ಎಂಬತ್ತು ಪೈಸೆ, ರಾಸು ಅಭಿವೃದ್ಧಿ ನಿಧಿ ಏಳ್ನೂರ ಮೂವತ್ತಾರು ತೊಂಬತ್ತು, ಸದಸ್ಯರ ಬೋನಸ್ ಏಳ್ನೂರ ಮೂವತ್ತಾರು ತೊಂಬತ್ತು, ಸಹಕಾರಿ ಅಭಿವೃದ್ಧಿ ನಿಧಿ ಏಳ್ನೂರ ಮೂವತ್ತಾರು ತೊಂಬತ್ತು. ಈ ರೀತಿಯಾಗಿ ಎಲ್ಲ ನಿಧಿಗಳು ವಿಂಗಡಿಸಿದ ಮೇಲೆ ನೂರು ರೂಪಾಯಿ ಹಾಲು ಹಾಕಿದ್ರೆ ಎಪ್ಪತ್ನಾಲ್ಕು ಪೈಸೆ ಬೋನಸ್ ರೂಪದಲ್ಲಿ ಬರ್ತದೆ ನಿಮ್ಗೆ ವಾಪಸ್. ಮತ್ತೆ ಇದೆ ಇದೇ ಇದೆ ಇದೇ ಕೊಡ್ತಾ ಇರೋದಲ್ಲ ಪ್ರಥಮ ಸತಿ ಬೋನಸ್. ನೆಕ್ಸ್ಟ್ ಕೊಡ್ತಾರೆ ದೀಪಾವಳಿ ಹಬ್ಬಕ್ಕೂ ಇಲ್ಲ, ನೀವು ಯಾವಾಗ ಹೇಳಿದ್ರೆ ಅವಾಗ ಕೊಡ್ತಾರೆ ಬೋನಸ್. ಇಷ್ಟಿದೆ ನಿಮ್ಮ ಸಂಘದ ಒಂದು ವಹಿವಾಟು. ಇದ್ರ ಬಗ್ಗೆ ಏನಾದರೂ ಇದು ಕೊಡ್ಬೇಕಾಗ್ತದೆ. ಅದರಲ್ಲಿ ಸಂಬಳ ಒಂದು ಮೂವತ್ತಾರು ಸಾವಿರದ ಆರುನೂರು, ಸ್ಟೇಷನರಿ ಎರಡು ಸಾವಿರದ ಒಂಬೈನೂರು, ಆಮೇಲೆ ವಿದ್ಯುತ್ ಬಿಲ್ ನಾಲ್ಕು ಸಾವಿರದ ನಾನ್ನೂರು, ಆಮೇಲೆ ಪ್ರಯಾಣದ ಭತ್ಯೆ ಎರಡು ಸಾವಿರದ ಇನ್ನೂರು, ಐದು ರೂಪಾಯಿ ಪ್ರೋತ್ಸಾಹ ದಂಡ ಐನೂರು ಅಂತ, ಬ್ಯಾಂಕ್ ವೆಚ್ಚ ನೂರ ಇಪ್ಪತ್ತು ರೂಪಾಯಿ, ಆಡಿಟ್ ಟೈಪಿಂಗ್ ಹತ್ತು ಸಾವಿರ, ಇತರೆ ವೆಚ್ಚ ಒಂದು ಎರಡು ಸಾವಿರ, ರಿಪೇರಿ ಒಂದು ಐನೂರು, ಪಶು ಆಹಾರ ಕೂಲಿ ಒಂದು ಸಾವಿರ, ನೆಕ್ಸ್ಟ್ ಒಂದು ವಾರ್ಷಿಕ ಸಭೆಗೆ ಏಳು ಸಾವಿರದ ಐನೂರು, ಆಮೇಲೆ ಎ ಬಾಬತ್ ಮೂರು ಸಾವಿರದ ಆರುನೂರು, ಸಂಘದ ಬುಕ್ಕುಗಳೊಂದು ಮೂರು ಸಾವಿರ, ತರಬೇತಿ ಅಂತ ಎರಡು ಸಾವಿರ, ಎಪ್ಪತ್ತಾರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ನೆಕ್ಸ್ಟ್ ವರ್ಷಕ್ಕೆ ಅಂದಾಜು ಬಜೆಟ್. ಅಷ್ಟು ಖರ್ಚು ಆಗ್ಬೋದು, ಇಲ್ಲ ಕಮ್ಮಿ ಆದ್ರೆ ಅಪ್ರೂವಲ್ ತಗೊಳಂಗಿಲ್ಲ, ಜಾಸ್ತಿ ಆದ್ರೆ ನಿಮ್ಮ ಹತ್ರ ಮತ್ತೆ ಅಪ್ರೂವಲ್ ತಗೋಬೇಕಾಗ್ತದೆ ಜಿ ಬಿ ಎಂ ಅಲ್ಲಿ. ಸಾವಿರದ ಏಳ್ನೂರ ಇಪ್ಪತ್ತೆರಡು ರೂಪಾಯಿ ಖರ್ಚಾಗಿ ನಿವ್ವಳವಾಗಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಎರಡು ಮೂವತ್ತೊಂಬತ್ತು ಪೈಸೆ ಉಳ್ಕೊಂಡಿದೆ. ಅಂದ್ರೆ ಇಪ್ಪತ್ತ್ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿನ್ನೆ ವರ್ಷ ಬರೀ ಖಾಲಿ ಒಂದು ಸಾವಿರ ಮಾತ್ರ ಉಳಿದಿತ್ತು. ಅಂದ್ರೆ ಹಾಲು ಕಮ್ಮಿ ಇತ್ತು, ಕ್ವಾಲಿಟಿ ಇರ್ಲಿಲ್ಲ. ಈಗ ನಿನ್ನೆ ವರ್ಷ ಈ ವರ್ಷನೇ ಲಾಭ ಬಂದಿರೋ, ಅದಕ್ಕೆ ಮೂರು ವರ್ಷ ಲಾಸಲ್ಲೇ ನಡೀತಾ ಇತ್ತು ನಿಮ್ಮ ಸಂಸ್ಥೆ. ಅಲ್ಲ ಸರ್, ಮೂರು ವರ್ಷ ಲಾಸಲ್ಲಿ ನಡೀತಾ ಇತ್ತು ಸರ್. ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಎರಡು ಮೂವತ್ತೊಂಬತ್ತು ಪೈಸೆ ನಿವ್ವಳ ಲಾಭ ಬಂದಿದೆ. ಇನ್ನು ಎಲ್ಲ ಖರ್ಚು ವೆಚ್ಚಗಳೆಲ್ಲ ಹೋಗಿ ವ್ಯಾಪಾರ ಲಾಭದಲ್ಲಿ ಖರ್ಚುಗಳೆಲ್ಲ ಹೋಗಿ ನಿವ್ವಳವಾಗಿ ಬಂದಿರೋ ಲಾಭ ಅದು. ಮತ್ತೆ ನೆಕ್ಸ್ಟ್ ಇಪ್ಪತ್ತೈದು ಇಪ್ಪತ್ತಾರು.
మంచిగా ఉన్నప్పుడు అది తీసుకున్నట్టు బాగుండే.
అవునా?
జొతలో ఇట్లా.
ఇంకా.